ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ನಿಮ್ಮ ಎಲ್ಲ ವಿಡಿಯೋಗಳನ್ನು ಕೂಡ ನಾನು ವಾಚ್ ಮಾಡಿದ್ದೀನಿ, ಅದರಲ್ಲೆಲ್ಲ ನೀವು ಕೈಮದ್ದು ರಿಮೂವ್ ಆಗೋದು ಹೇಗೆ, ಏನೇನು ಕೊಡ್ತೀರಾ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ. ಈ ಕೈಮದ್ದನ್ನು ಹೇಗೆ ಹಾಕ್ತಾರೆ, ಹೇಗೆ ತಯಾರು ಮಾಡ್ತಾರೆ, ಯಾವುದರಿಂದ ತಯಾರು ಮಾಡ್ತಾರೆ ಅಂತೇಳಿ ನೀವು ತಿಳಿಸ್ಕೊಟ್ಟಿಲ್ಲ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತ ಅಂದರೆ, ಈಗ ನಾವೇನಾದರೂ ಅಕಸ್ಮಾತು ಕೈಮದ್ದನ್ನು ಹೇಗೆ ರೆಡಿ ಮಾಡ್ತಾರೆ, ಯಾವ ದಿನ ರೆಡಿ ಮಾಡ್ತಾರೆ, ಏನೇನು ಮಿಕ್ಸ್ ಮಾಡ್ತಾರೆ, ಹೇಗೆಲ್ಲ ರೆಡಿ ಮಾಡ್ತಾರೆ ಅಂತೇಳಿ ನಾವೇನಾದ್ರೂ ಹೇಳಿದ್ರೆ ಜನಗಳು ಕಲ್ತ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಕಲ್ತ್ಕೊಂಡು ಚಿಕ್ಕ ಪುಟ್ಟ ವಿಷಯಕ್ಕೇನೋ ಜಗಳ ಆಡ್ತಾರೆ, ಇಲ್ಲ ಅವ್ರು ಉದ್ಧಾರ ಆಗ್ತಿದ್ದಾರೆ, ಇವ್ರು ಉದ್ಧಾರ ಆಗ್ತಿದ್ದಾರೆ, ಅವ್ರು ಹಂಗಾಗ್ತಿದ್ದಾರೆ, ಅವಳು ನನ್ನ ಮಗಳಿಗಿಂತ ಚೆನ್ನಾಗಿ ಓದ್ತಾ ಇದ್ದಾಳೆ, ಇಲ್ಲ ಏನಾದರೂ ಒಂದು ಭಿನ್ನಾಭಿಪ್ರಾಯ ಹೊಟ್ಟೆ ಕಿಚ್ಚಿನಿಂದ ಇದನ್ನು ನಾವೇನಾದರೂ ಹೇಳ್ಕೊಟ್ರೆ ಅಕಸ್ಮಾತ್ ವಿಡಿಯೋಗಳಲ್ಲಿ ಅದು ರೆಡಿ ಮಾಡಿಕೊಂಡು ತಗೊಂಡೋಗಿ ಹಾಕೋವಂಥ ಚಾನ್ಸಸ್ ಇರುತ್ತೆ. ಇದರಿಂದ ಅನಾನುಕೂಲನೇ ಹೊರತು ಅನುಕೂಲ ಯಾರಿಗೂ ಕೂಡ ಆಗೋದಿಲ್ಲ. ಅದು ಅಲ್ಲದೆ ನಾನೆಲ್ಲ ಯಾರೂ ಕೂಡ ಹೇಳಬಾರ್ದು ಯಾವುದರಿಂದ ರೆಡಿ ಮಾಡ್ತಾರೆ, ಹೆಂಗೆ ರೆಡಿ ಮಾಡ್ತಾರೆ, ಏನು ಅಂತೇಳಿ ಅದನ್ನು ವಿಷಯನೇ ಬಿಟ್ಕೊಡ್ಬಾರ್ದು. ಏನೋ ಒಂದು ನಾಲೆಜ್ ಇರಲಿ ಅಂತೇಳಿ ಕೆಲವೊಂದು ಗಿಡಮೂಲಿಕೆ ಪ್ರಾಣಿಗಳಿಂದ ಮಂತ್ರಮುಖಿ ಯಂತ್ರಮುಖಿಯಿಂದ ಅಂತೇಳಿ ಒಂದು ನಾಲೆಜ್ ಇರಲಿ ಅಂತೇಳ್ಬಿಟ್ಟು ತಿಳಿಸ್ಕೊಡ್ಬೋದು. ಆದರೆ ಇದ್ರ ಗುಟ್ಟು ಯಾರೇ ಆಗಲಿ ಬಿಟ್ಕೊಡ್ಬಾರ್ದು. ಯಾಕೆ ಅಂತ ಅಂದರೆ ಇದನ್ನು ಕಲ್ತ್ಕೊಳ್ಳೋದೇ ಜಾಸ್ತಿ, ಕಲ್ತ್ಕೊಂಡು ಇನ್ನಷ್ಟು ಕೂಡ ಹಾಕೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಾವು ಯಾವ ವಿಡಿಯೋಗಳನ್ನು ಕೂಡ ನಾವು ಹೇಳಿಲ್ಲ. ಏನಿದ್ರು ರಿಮೂವ್ ಮಾಡೋದು ಯಾವ ಥರ, ಇದರಿಂದ ಆಗುವಂಥ ಸಮಸ್ಯೆಗಳೇನು, ಈ ಥರ ಮಾತ್ರ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇದು ನೀವೇನೇ ಯೋಚನೆ ಮಾಡಬೇಕಾಗುತ್ತೆ. ಈ ಥರ ನಾವೇನಾದ್ರೂ ಹೇಳ್ಕೊಟ್ರೆ ಇನ್ನಷ್ಟು ಕೂಡ ಅನಾನುಕೂಲ ಆಗುತ್ತೆ ಹೊರತು ಅನುಕೂಲ ಯಾರಿಗೂ ಆಗೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.